ಜೈ ಶ್ರೀರಾಮ್ ನನ್ನ ಯೂಟ್ಯೂಬ್ ಫ್ಯಾಮ್ಲಿ, ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಇವತ್ತು ನಾನು ನಿಮಗೆ ಒಂದು ಹೊಸ ವಿಡಿಯೋವನ್ನು ತೊಗೊಂಡು ಬಂದಿದ್ದೀನಿ. ನೋಡಿರಿ, ನಾನು ಏನು ಇವತ್ತು ಸ್ಪೆಷಲ್ ಮಾಡಿದ್ದೀನಿ ಅಂದರೆ French roll. French roll ಕೂಡ ಮನೆಯೊಳಗೆ ಸುಲಭವಾಗಿ ಮಾಡ್ಬೋದು. ನಾವು ಹೊರಗೆ ತಿಂತೀವಲ್ಲ ಅದಕ್ಕಿಂತ ಟೇಸ್ಟಿಯಾಗಿತ್ತು, ಆಮೇಲೆ ಹೆಲ್ದಿಯಾಗಿ ಕೂಡ ಇರುತ್ತೆ. ಮಕ್ಕಳಿಗೆ ನೀವು ಬೇಕಾದಷ್ಟು ತಿನ್ನಲಿಕ್ಕೂ ಕೊಡ್ಬೋದು ಇದನ್ನು. ಆಮೇಲೆ ಟಿಫಿನಿಗೆ ಒಯ್ಲಿಕ್ಕೆ ಮಕ್ಕಳಿಗೂ ದೊಡ್ಡವ್ರಿಗೂ ಎಲ್ಲರಿಗೂ ಸೂಪರಾಗಿರ್ತದೆ ಇದು. ಇದನ್ನು ಹೆಂಗೆ ಮಾಡಿದ್ವಿ ಅಂಥೇಳಿ ತೋರಿಸ್ತೀನಿ ಬರ್ರಿ. ಈಗ ನೋಡಿರಿ, ನಾನು ಗೋಧಿ ಹಿಟ್ಟು ತೊಗೊಂಡೇನೆ, ಒಂದು 2 ಕಪ್ಪಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ 4 ಸ್ಪೂನಷ್ಟು ಚಿರೋಟಿ ರವೆ ಹಾಕ್ಲಿಕತ್ತೀನಿ. ಯಾಕಂದರೆ ಮೇಲಿನ ಪದರ ನಮ್ಗೆ ಕ್ರಿಸ್ಪಿ ಆಗಬೇಕು, ಅದಾಗಬೇಕಂದ್ರೆ ಒಂದು ಸ್ವಲ್ಪ ಚಿರೋಟಿ ರವೆ ಹಾಕಿದ್ವಿ. ಈಗ ಅದಕ್ಕೆ ಎಣ್ಣೆ ಹಾಕಬೇಕು. ಒಂದು 3 ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ ನಾನು. ಕರಿದ ಎಣ್ಣೆ ಹಾಕಿದ್ದೀನಿ ಒಂದು, ಅದಕ್ಕೆ ಹಾಗಾಗಿ ಅದು ಕೆಂಪದ ಎಣ್ಣೆ ಕಲರು. ಈಗ ಇದನ್ನು ಒಂದ್ಸಲ ಚೆನ್ನಾಗಿ ಕಲಿಸ್ಕೊಂಬಿಡೋಣಂತ. ಅದಕ್ಕೊಂದು 2 ಸ್ಪೂನಷ್ಟು ಮೊಸರು ಹಾಕಿದ್ದೇನೆ. ಯಾವಾಗಲೂ French roll ಏನು ಮಾಡ್ತಾರೆ, ಮೈದಾ ಹಿಟ್ಟು ಒಳಗೆ ಮಾಡಿರ್ತಾರೆ. ಆದರೆ ನಾವು ಮೈದಾಕ್ಕಿಂತ ಗೋಧಿ ಒಳ್ಳೆಯದು ಅಂಥೇಳಿ ಗೋಧಿ ಒಳಗೆ ಹಿಟ್ಟಿನಲ್ಲಿ ಮಾಡ್ಲಿಕತ್ತೇನೆ. ಚೆನ್ನಾಗೂ ಇತ್ತು, ಹೆಲ್ದಿಯಾಗೂ ಕೂಡ ಇರ್ತದೆ. ನೀವು ಬೇಕಾದಷ್ಟು ಇದನ್ನು ತಿನ್ಬೋದು. ಈಗ ನೋಡಿರಿ, ಗೋಧಿ ಹಿಟ್ಟಿಗೆ ಒಂದು ಸ್ವಲ್ಪ ಚಿರೋಟಿ ರವೆ ಹಾಕಿ, ಒಂದು ಸ್ವಲ್ಪ ಎಣ್ಣೆ ಹಾಕಿ, ಮೊಸರು ಹಾಕಿ, ಒಂಚೂರು ಉಪ್ಪು ಹಾಕಿದ್ದೇನೆ. ಉಪ್ಪು ಹಾಕಿ ಚೆನ್ನಾಗಿ ಕಲಿಸ್ಕೊಂಬಿಡೋದು. ಹೆಂಗಂದ್ರೆ ನಾವು ಚಪಾತಿ ಮಾಡ್ತೀವಲ್ಲ ಆ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಬಿಡೋದು ಇದನ್ನು. ಇನ್ನೊಂದು ಸ್ವಲ್ಪ ಮೆತ್ತಗೆ ಕಲಸಿದ್ರೂ ನಡೀತದೆ, ಯಾಕಂದ್ರೆ ಇದ್ರೊಳಗೆ ಚಿರೋಟಿ ರವೆ ಇರ್ತದಲ್ಲ, ಮುಂದೆ ಗಟ್ಟಿ ಆಗ್ತದೆ ನಮಗೆ. ಒಟ್ಟು ಕಲಸಿದ ಮೇಲೆ ಹೆಂಗಾಗಿರ್ಬೇಕಂದ್ರೆ, ಗೋಧಿ ಹಿಟ್ಟು ನಾವು ಕಲಿಸಿದಾಗ ಚಪಾತಿ ಮಾಡ್ಲಿಕ್ಕೆ ಯಾವ ರೀತಿ ಇರ್ತದೋ ಅದಕ್ಕಿಂತ ಒಂಚೂರೇ ಗಟ್ಟಿ ಇರಬೇಕು. ಅಂದ್ರೆ ಏನಾಗ್ತದೆ, ಕ್ರಿಸ್ಪಿಯಾಗಿ ಬರ್ತದೆ ಇದು ಮುಂದೆ French roll, ಇಲ್ಲಾಂದ್ರೆ ಮೆತ್ತಗಾಗ್ತದೆ. ಕಲಸಿ ಒಂದು 15ರಿಂದ 20 ನಿಮಿಷ ಇದನ್ನು ಮುಚ್ಚಿಟ್ಬಿಡಬೇಕು. ಆಮೇಲೆ ಈಗ ಇದನ್ನು ಒಂದು ಸಲ ಚೆನ್ನಾಗಿ ಎಣ್ಣೆ ಕೈ ಮಾಡಿಕೊಂಡು ನಾದಿ ಇದನ್ನು ಉರುಳಿ ಹಾಕ್ಕೊಂಬಿಡೋಣಂತ. ನೀವು ಮೊದಲಿಂದ ನನ್ನ ವೀಡಿಯೋ ನೋಡ್ತಿದ್ರೆ ನಿಮಗೂ ಒಂದು ಐಡಿಯಾ ಬಂದಿರ್ತದೆ. ಯಾವಾಗಲೂ ನಾನು ಗ್ಯಾಸ್ ಆನ್ ಮಾಡಿ ಹಂಚು ಕಾಯ್ಲಿಕ್ಕೆ ಇಡೋಕ್ಕಿಂತ ಮುಂಚೆ ಉರುಳಿ ಹಾಕಿ ರೆಡಿ ಮಾಡಿ ಆಮೇಲೆ ಹಂಚು ಕಾಯ್ಲಿಕ್ಕೆ ಇಟ್ಟಿರ್ತೀನಿ. ಈಗ ಚಪಾತಿ ಮಾಡ್ಕೊಂಬಿಡೋಣ. ನಾರ್ಮಲ್ ನಾವು ಯಾವ ರೀತಿ ಪುಲ್ಕೆ ಮಾಡ್ತೀವಲ್ಲ ಹಂಗೆ ಮಾಡ್ಬೇಕು, ಮಡಚಲಿಕ್ಕೆ ಏನು ಹೋಗೋದು ಬೇಡ. ನಾರ್ಮಲ್ ಚಪಾತಿ ಯಾವ ರೀತಿ ರೌಂಡಾಗಿ ಮಾಡ್ತೀವಲ್ಲ ಹಂಗೆ ಮಾಡಿ. ಬೇಯಿಸೋ ಸಿಸ್ಟಮ್ ಹೆಂಗಂದ್ರೆ ನೋಡಿರಿ, ಒಂದು ಮೈ ಸ್ವಲ್ಪ ಕೆಂಪು ಚುಕ್ಕಿ ಬಂದಿರಬೇಕು, ಇನ್ನೊಂದು ಮೈ ಒಳಗೆ ಏನು ಬಂದಿರೋದು ಬೇಕಾಗಿಲ್ಲ. ಒಂದು ಮೈ ಕೆಂಪು ಚುಕ್ಕಿ ಬಂದಿರಬೇಕು. ಆ ರೀತಿ ಇದನ್ನು ಬೇಯಿಸ್ಕೊಂಬಿಡೋಣಂತ. ಆಮೇಲೆ ಇದನ್ನು ಪುಲ್ಕೆಗೆ ಯಾವ ರೀತಿ ಒಂದೇ ಸಮ ಲಟ್ಟಿಸ್ತೀವಲ್ಲ ಹಂಗೆ ರೌಂಡಾಗಿ ಲಟ್ಟಿಸ್ಬೇಕು. ಇದೇ ರೀತಿ ನಾನು ಎಲ್ಲ ಚಪಾತಿಗಳನ್ನು ಲಟ್ಟಿಸಿ ರೆಡಿ ಮಾಡಿ ಇಟ್ಕೊಂಡೇನಿ.
ಈಗ ಪಲ್ಯ ಅಂದ್ರೆ ಸ್ಟಫಿಂಗಿಗೆ ಯಾವ ರೀತಿ ರೆಡಿ ಮಾಡೋದು ಅಂತ ತೋರಿಸ್ಲಿಕತ್ತೀನಿ. ಮೊದಲು ಒಂದು ಸ್ವಲ್ಪ ಬೆಣ್ಣೆ ಹಾಕಿದೆ. ಅದರೊಳಗೆ ದೊಣ್ಣ ಮೆಣಸಿನ್ಕಾಯಿ ಫಸ್ಟ್ ತಾಳಿಸಿ ಇಟ್ಕೊಂಬಿಡೋಣ. ಆಲೂಗಡ್ಡೆ ಬೇಯಿಸಿಟ್ಕೊಂಡೇನಿ. 3ರಿಂದ 4 ಆಲೂಗಡ್ಡೆನ ಬೇಯಿಸಿ ಸಿಪ್ಪೆ ತೆಗೆದು ರೆಡಿ ಮಾಡಿ ಇಟ್ಕೊಂಡೇನಿ. ಒಂದು 3 ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡೇನಿ ಉದ್ದುದ್ದಾಗಿ, ಟೊಮೆಟೊ ಹೆಚ್ಚಿಟ್ಕೊಂಡಿದ್ದೀನಿ ಉದ್ದುದ್ದಾಗಿ. ಈಗ French roll ಅಂದರೆ ಎಲ್ಲ ಒಂದು ಸ್ವಲ್ಪ ಉದ್ದುದ್ದು ಕಟ್ ಮಾಡಿದ್ದಿರಬೇಕು. ಆಲೂಗಡ್ಡೆ ಅದನ್ನು ಬೇಯಿಸಿ ಸ್ಮ್ಯಾಶ್ ಮಾಡಿ ರೆಡಿ ಇಟ್ಕೊಂಡೇನಿ. ಈಗ ದೊಣ್ಣ ಮೆಣಸಿನ್ಕಾಯಿನ ಒಂದು ಸ್ವಲ್ಪ ಬೆಣ್ಣೆ ಒಳಗೆ ತಾಳಿಸಿ ತಕ್ಕೊಂಡು ಮತ್ತು ಅದೇ ಪ್ಯಾನ್ ಒಳಗೆ ಇನ್ನೊಂದು ಚಮಚದಷ್ಟು ಬೆಣ್ಣೆ ಹಾಕಿ ಅದರೊಳಗೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿದೆ. ಅದ್ರೊಳಗೆ ಒಂದು ಬಟ್ಲದಷ್ಟು ಕಾರ್ನ್ ಹಾಕ್ಲಿಕತ್ತೇನೆ, ಸ್ವೀಟ್ ಕಾರ್ನ್. ನಿಮ್ಮ ಮನೆಯೊಳಗೆ ಏನು ಪಲ್ಯ ಇರ್ತದೋ ಕಾಂಬಿನೇಷನ್ ಆಗೋ ಹಂಗೆ ಪಲ್ಯ ಹಾಕ್ಕೊಂಡು ನೀವು ಮಾಡ್ಬೋದು. ಅದೇ ಬೇಕು ಇದೇ ಬೇಕು ಅಂತಿಲ್ಲ. ಬೇಕಾದ್ರೆ ನೀವು ಸೋಯಾ ಚಂಕ್ ಕೂಡ ಹಾಕ್ಬೋದು, ಇಲ್ಲ ಪನೀರ್ ಹಾಕ್ಬೋದು, ಅದು ಕೂಡ ಸೂಪರಾಗಿರ್ತದೆ. ಕ್ಯಾಬೇಜ್ ಕೂಡ ಉದ್ದುದ್ದ ಹೆಚ್ಚಿ ಅದನ್ನು ಕೂಡ ಹಾಕ್ಬೋದು. ಕ್ಯಾಬೇಜೇನು ಹೆಚ್ಚು ತಾಳಿಸ್ಲಿಕ್ಕೆ ಹೋಗಬೇಡ್ರಿ, ಒಂದು ಸ್ವಲ್ಪ ಬೆಣ್ಣೆ ಹಾಕಿ 2 ನಿಮಿಷ ತಾಳಿಸಿ ತಕ್ಕೊಂಬಿಡಬೇಕು. ಈಗ ನೋಡಿರಿ, ಸ್ವೀಟ್ ಕಾರ್ನ್ ಹಾಕಿದ ಮೇಲೆ 1-2 ನಿಮಿಷ ತಾಳ್ತದು. ಆಮೇಲೆ ಅದಕ್ಕೆ ಒಂದು 3 ಸ್ಪೂನಷ್ಟು ಖಾರ ಪುಡಿ ಹಾಕಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಅರ್ಶಿನ ಪುಡಿ ಹಾಕ್ಲಿಕತ್ತೀನಿ, ಒಂದು ಕಾಲು ಭಾಗದಷ್ಟು ಗರಂ ಮಸಾಲ ಹಾಕ್ಲಿಕತ್ತೀನಿ. ಹಾಕಿ ಚೆನ್ನಾಗಿ ಕೈಯಾಡ್ಸ್ಕೊಂಬಿಡೋಣ ಅಂತ ಒಂದು ಸ್ವಲ್ಪ ಉಪ್ಪು ಕೂಡ ಹಾಕಿ ಚೆನ್ನಾಗಿ ಇದನ್ನು ಕೈಯಾಡ್ಸ್ಕೊಂಬಿಡೋಣ. ಸಣ್ಣ ಉರಿ ಒಳಗಿಟ್ಟೆ ಮಾಡ್ಲಿಕತ್ತೀನಿ. ಈಗ ಇದ್ರೊಳಗೆ ಆಲೂಗಡ್ಡೆನ ಕೂಡ ಹಾಕ್ಲಿಕತ್ತೀನಿ. ಬೇಯಿಸಿ ಸ್ಮ್ಯಾಶ್ ಮಾಡಿಟ್ಕೊಂಡಿದ್ದು ಸಿಪ್ಪೆ ತೆಗೆದು ಸ್ಮ್ಯಾಶ್ ಮಾಡಿಟ್ಟಿರೋಂಥ ಆಲೂಗಡ್ಡೆನ ಹಾಕಿ ಚೆನ್ನಾಗಿ ಇದನ್ನು ಕೈಯಾಡ್ಸ್ಕೊಂಬಿಡೋಣಂತ. ಸಣ್ಣ ಉರಿ ಒಳಗಿಟ್ಟು ನೀರು ಒಂದು ಸ್ವಲ್ಪ ಇರ್ಬೋದು ಬೇಡ, ಆ ರೀತಿ ಇದನ್ನು ಕೈಯಾಡ್ಸೋಣಂತ. ಆಮೇಲೆ ಒಂಚೂರು ನೀರು ಹಾಕಿದ್ರೆ ಮೊದಲು ಹಾಗೆ ಕೈ ಆಡಿಸ್ಬೇಕು, ಆಮೇಲೆ ನೀರು ಒಂಚೂರು ಹಾಕಬೇಕು, ಯಾಕಂದ್ರೆ ಎಲ್ಲ ಮಿಕ್ಸ್ ಆಗಲಿ ಅಂತ. ರುಚಿಗೆ ತಕ್ಕಷ್ಟು ಉಪ್ಪು ಅದನ್ನು ಕೂಡ ಹಾಕಿ, ಆಮೇಲೆ ಒಂದು ಸ್ವಲ್ಪ ಸಕ್ಕರೆ ಅದನ್ನು ಕೂಡ ಹಾಕ್ತೀನಿ. ಇವಾಗ ಕೆಲವೊಬ್ರು ಏನು ಮಾಡ್ತಾರೆ, ಇದಕ್ಕೆ ಟೊಮೆಟೊ ಸಾಸ್ ಎಲ್ಲ ಹಾಕ್ತಾರೆ. ನಾನು ಇದರಲ್ಲೇನು ಮಿಕ್ಸ್ ಮಾಡ್ತಾಯಿಲ್ಲ. ಇದನ್ನು ಚೆಂದಾಗಿ ಕೈಯಾಡ್ಸ್ಕೊಂಬಿಡೋಣಂತ, ಸಣ್ಣ ಉರಿ ಒಳಗಿಟ್ಟು ಕೈಯಾಡ್ಸ್ಕೊಂಬಿಡೋಣಂತ. ನೀರಿನ ಅಂಶ ಒಂದು ಸ್ವಲ್ಪ ಉಳಿದಿರಬಾರ್ದು, ಆ ರೀತಿ ಕೈಯಾಡಿಸ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ಚಾಟ್ ಮಸಾಲ ಹಾಕ್ಲಿಕತ್ತೀನಿ. ಅರ್ಧ ಚಮಚದಷ್ಟು ಚಾಟ್ ಮಸಾಲ ಹಾಕಿದೆ. ಆಮೇಲೆ ರುಚಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿದೆ. ಈಗ ಅದು ರೆಡಿ ಆಯಿತು. ಪೂರ ಆರ್ಲಿಕ್ಕೆ ಬಿಟ್ಬಿಡ್ಬೇಕು ಆ ಪಲ್ಯನ. ಅಷ್ಟರಲ್ಲಿ ಈಗ ಇದೇನು ಚಪಾತಿ ಮಾಡಿರ್ತೀವಲ್ಲ, ಅದು ಮೇಲೆ ಕಪ್ ಕಪ್ ಏನು ಒಂದು ಕಡೆ ಬಂದಿರ್ತದಲ್ಲ, ಕಣ್ಣು ಬರೋದು ಅಂತಾರೆ, ಆ ಸೈಡಲ್ಲಿ ಮೇಲಿಟ್ಕೊಂಡು ಅದಕ್ಕೆ ಮಯೋನೀಸ್ 1 ಚಮಚ, ಟೊಮೆಟೊ ಕೆಚಪ್ 1 ಚಮಚ ಎರಡನ್ನೂ ಹಾಕಿ ನೋಡಿರಿ ಯಾವ ರೀತಿ ಸ್ಪ್ರೆಡ್ ಮಾಡ್ಲಿಕತ್ತೀವಂತ. ಈಗ ಅದ್ರ ಮೇಲೆ ಆಲೂಗಡ್ಡೆದೇನು ಮಸಾಲೆ ಮಾಡಿ ಇಟ್ಟಿರ್ತದಲ್ಲ, ಅದನ್ನು ಈ ರೀತಿ ರೋಲ್ ಮಾಡಿ ಹಾಕಿ ಅದರ ಮೇಲೆ ಈರುಳ್ಳಿ, ಏನೇನು ವೆಜಿಟೇಬಲ್ಸ್ ಇರ್ತದೆ ಅದನ್ನು ಹಾಕೋದು. ಈಗ ನಾನೇನು ಹಾಕ್ಲಿಕತ್ತೀನಿ, ಉಳ್ಳಾಗಡ್ಡೆ ಹಾಕ್ಲಿಕತ್ತೀನಿ, ದೊಣ್ಣ ಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ತಾಳ್ಸಿಟ್ಕೊಂಡಿದ್ದೆ ಅದನ್ನು, ಆಮೇಲೆ ಟೊಮೆಟೊ ಹಾಕ್ಲಿಕತ್ತೀನಿ. ದೊಣ್ಣ ಮೆಣ್ಸಿನ್ಕಾಯಿ ಕೆಲವೊಬ್ಬರು ತಾಳಿಸ್ಲಿಕ್ಕೆ ಹೋಗಂಗಿಲ್ಲ, ಆದರೆ ತಾಳಿಸಿದ್ರೆ ಫ್ಲೇವರ್ ಚೆನ್ನಾಗಿ ಬರ್ತದೆ. ಈಗ ಒಂದು ಸ್ವಲ್ಪ ಚೀಸ್ ಹಾಕ್ಲಿಕತ್ತೀನಿ. ಈಗ ನೀವು ಪನ್ನೀರ್ ಇದ್ದರೆ ಪನ್ನೀರ್ ಕೂಡ ಹಾಕ್ಬೋದು, ಅದು ಕೂಡ ಟೇಸ್ಟಿಯಾಗಿ ಚೆನ್ನಾಗಿರ್ತದೆ. ಮಕ್ಕಳಿಗೆ ಬಹಳ ಇಷ್ಟ ಆಗ್ತದೆ ಪನ್ನೀರ್ ಹಾಕಿದ್ದು. ಈಗ ನೋಡಿರಿ, ಈ ರೀತಿ ರೋಲ್ ಮಾಡಬೇಕು, ಚಪಾತಿ ಮಾಡಿ ಈ ರೀತಿ ರೋಲ್ ಮಾಡೋದು. ನಮ್ಮಮ್ಮ ನಾವು ಸಣ್ಣವರಿದ್ದಾಗ ಸ್ಕೂಲಿಗೆ ಹೋಗೋ ಮುಂದೆ ನಮ್ಗೆ ಈ ರೀತಿ ಚಪಾತಿ ರೋಲ್ ಮಾಡಿ ಕೊಡ್ತಿದ್ರು. ಅದ್ರೊಳಗೆ ಮನೆಯೊಳಗೆ ಏನು ಪಲ್ಯ ಮಾಡಿರ್ತದೋ ಆ ಪಲ್ಯನ ಹಾಕಿ ರೋಲ್ ಮಾಡಿ ಕೊಡ್ತಿದ್ರು. ಆದ್ರೆ ಅದನ್ನೇ ಇವಾಗ ಸ್ಪೆಷಲಾಗಿ ಸ್ಪ್ರಿಂಗ್ ರೋಲ್ ಅಂತ ಕರೀತಾರೆ. ನಾವು ಸಣ್ಣವರಿದ್ದಾಗ ಸ್ಕೂಲಿಗೆ ಡಬ್ಬಿಗೆ ನಾವು ಈ ರೀತಿ ಒಯ್ತಿದ್ವಿ. ಒಮ್ಮೊಮ್ಮೆ ಬೆಂಡೆಕಾಯಿ ಪಲ್ಯ ಇರ್ತಿತ್ತು, ಕ್ಯಾಬೇಜ್ ಪಲ್ಯ ಇರ್ತಿತ್ತು, ಆಲೂಗಡ್ಡೆ ಪಲ್ಯ ಇರ್ತಿತ್ತು, ಏನಿರ್ತದೋ ಅದನ್ನು, ಚೌಳಿಕಾಯಿ ಪಲ್ಯ ಏನಿರ್ತದೋ ಅದನ್ನು ಈ ರೀತಿ ರೋಲ್ ಮಾಡಿ ಕೊಟ್ಬಿಡ್ತಿದ್ರು. ತಿನ್ನಲಿಕ್ಕೂ ಸುಲಭ ಆಗ್ತಿತ್ತು, ಕೈಗೂ ಒಂದು ಸ್ವಲ್ಪ ನೀರು ಹಚ್ಕೊಂಡು ತೊಳ್ಕೊಂಬಿಟ್ರೆ ಆಗೋಗ್ಬಿಡ್ತಿತ್ತು. ಅದನ್ನೇ ಈಗ ಹೊಸ ಮೆಥಡ್ನಲ್ಲಿ ನಮಗೆ ತೋರಿಸ್ಕೊಟ್ಟಾರಷ್ಟೇ ಅದನ್ನು. ಆದರೆ ಟೇಸ್ಟಿ ಆ್ಯಂಡ್ ಹೆಲ್ದಿಯಾದ ಅಡುಗೆ ಇದು. ಮಕ್ಕಳಿಗೆ ಒಂದೇ ರೀತಿ ಮಾಡಿಕೊಡೋಕ್ಕಿಂತ ಈ ರೀತಿ ವೆರೈಟಿ ಮಾಡ್ಬೋದು. ಇದ್ರೊಳಗೆ ನೀವು ಮಕ್ಕಳಿಗೆ ಯಾವುದು ಸೇರಂಗಿಲ್ಲ ಅಂತಿರ್ತಾರಲ್ಲ, ಆ ಪಲ್ಯ ಕೂಡ ಒಳಗೆ ಹಾಕಿ ಈ ರೀತಿ ರೋಲ್ ಮಾಡಿಕೊಟ್ಬಿಟ್ರೆ ಅವ್ರಿಗೆ ಗೊತ್ತು ಕೂಡ ಆಗೋದಿಲ್ಲ. ಈಗ ನಾನು ಸ್ಯಾಂಡ್ವಿಚ್ ಪ್ಯಾನ್ ಒಂದಿತ್ತು, ಸ್ಯಾಂಡ್ವಿಚ್ ಮಾಡುವಂಥ ಒಂದು ಪ್ಯಾನ್ ಇತ್ತು, ಗ್ರಿಲ್ ಪ್ಯಾನ್. ಅದ್ರ ಒಳಗೆ ಒಂದು ಸ್ವಲ್ಪ ಬೆಣ್ಣೆ ಹಚ್ಚಿ ಇವನ್ನೇನು ರೋಲ್ ಮಾಡಿಟ್ಟಿರ್ತದಲ್ಲ ಅದನ್ನು ಇಟ್ಟು ಬೇಯಿಸ್ಬೇಕು ಇದನ್ನು. ನಾ ಅದಕ್ಕೆ ಹೇಳಿದ್ದು ಒಳಗಿನ ಸೈಡು ಒಂದು ಸ್ವಲ್ಪ ಬೆಂದಿದ್ದಿರಬೇಕು, ಮೇಲೆ ಅಷ್ಟು ಬೆಂದಿದ್ದಿಲ್ಲ ಅಂದ್ರೂ ನಡೀತದೆ. ಯಾಕಂದ್ರೆ ನೋಡಿರಿ, ನಾವು ಈ ರೀತಿ ಕ್ರಿಸ್ಪಿ ಆಗೋವರೆಗೂ ಇದನ್ನು ಸಣ್ಣ ಉರಿ ಒಳಗಿಟ್ಟು ಬೇಯಿಸ್ಕೋಬೇಕಾಗ್ತದೆ. ನೋಡಿರಿ ಎಷ್ಟು ಚೆನ್ನಾಗಿ ಗೆರಿ ಗೆರಿಯಾಗಿ ಕ್ರಿಸ್ಪಿಯಾಗಿ ಬಂದಿರ್ತದಂತ. Thank you so much. ನನ್ನ ವಿಡಿಯೋನ ನೀವು ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ನನ್ನ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ಕಮೆಂಟ್ ಬರೀರಿ, ಅಂದರೆ ಖುಷಿ ಆಗ್ತದೆ. ನಾ ಮಾಡಿದ ಮೆಹನತ್ತಿಗೆ ಒಂದು ಫಲ ಸಿಕ್ಕಂಗೆ ಆಗ್ತದೆ. ಕಮೆಂಟ್ ಬರೀರಿ. ಆಮೇಲೆ ನಿಮ್ಗೆ ಯಾವ ಅಡುಗೆ ಬೇಕು ಅಂತ ಹೇಳಿದರೆ ನಾನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಈಗ ನೋಡಿರಿ, ರೆಡಿ ಆಯಿತು. ಒಂದೆರಡು ನಿಮಿಷ ಬೆಣ್ಣೆ ಹಾಕಿ ಈ ರೀತಿ ಪ್ಯಾನ್ ಒಳಗೆ ಬೇಯಿಸ್ಕೊಂಬಿಟ್ರೆ ರೆಡಿ ಆಗ್ತದೆ. ಮೇಲಿನ ಪಾರ್ಟ್ ಕ್ರಿಸ್ಪಿ ಆಗಿರ್ತದೆ, ಒಳಗಿನ ಪಾರ್ಟ್ ಮಸಾಲೆಯಿಂದ ಪಲ್ಯ ಎಲ್ಲ ಹಾಕಿದ್ದು ತುಂಬಿರ್ತದೆ. ಮಕ್ಕಳಿಗೆ ಯಾವ ಪಲ್ಯ ಇಷ್ಟ ಇಲ್ಲ ಅಂತಿರ್ತಾರಲ್ಲ, ಅದನ್ನು ಕೂಡ ನೀವು ಇದ್ರೊಳಗೆ ಸ್ಟಫ್ ಮಾಡಿ ಕೊಟ್ಬಿಟ್ರೆ ಅವ್ರಿಗೆ ಗೊತ್ತೇ ಆಗಂಗಿಲ್ಲ. ಅದಕ್ಕೆ ಕಾಂಬಿನೇಷನ್ ಅಂದರೆ ಟೊಮೆಟೊ ಸಾಸ್ ತೊಗೊಂಡಿದ್ವಿ, ಹಸಿರು ಚಟ್ನಿ ಕೂಡ ಇದಕ್ಕೆ ಕಾಂಬಿನೇಷನ್ ಮಾಡ್ಕೋಬೋದು. ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ ನೀವು. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನನ್ನ ವೀಡಿಯೋನ ಇದೇ ರೀತಿ ನೋಡ್ತಾ ಇರ್ರಿ. ಹೊಸ ಅಡುಗೆ ಏನಾದರೂ ನಿಮಗೆ ಬೇಕಾಗಿದ್ದರೆ ಅಥವಾ ಏನಾದರೂ ಇರೋ ಅಡುಗೆ ಒಳಗೆ ಇನ್ನೋವೇಟಿವ್ ಆಗಿ ಬೇಕಾಗಿತ್ತಂದರೆ ನನಗೆ ಕಮೆಂಟ್ನಲ್ಲಿ ಬರೀರಿ, ನಾನು ತೋರಿಸ್ಕೊಡ್ತೇನೆ. ಆಲ್ರೆಡಿ ನೋಡಿರಿ, ನನ್ನ ಮಕ್ಕಳು ತೊಗೊಂಡು ಶುರು ಮಾಡ್ತಿದ್ದಾರೆ. ಹೆಂಗೆ ಆಗ್ಯದ ಅಂತ ಕೂಡ ಅವರು ಹೇಳಿಕತ್ತಾರ. ಸೂಪರ್ ಆ್ಯಂಡ್ ಟೇಸ್ಟಿ ಆಗಿರುವಂಥ French roll, veg French roll ready ಆಯಿತು. ಮತ್ತು ಇದೇ ರೀತಿ ಹೊಸ ಅಡುಗೆಯೊಂದಿಗೆ ಸಿಗ್ತೇನಂತೆ. ರಾಮ್ ರಾಮ್.